ಇತ್ತೀಚೆಗೆ ಆಲ್ದೂರು ಸಮೀಪದ ಹೆಡದಾಳು ಗ್ರಾಮದ ಬಳಿ ಮೀನಾ ಎಂಬ ಮಹಿಳೆ ಕಾಡಾನೆ ದಾಳಿಗೆ ಪ್ರಾಣ ಕಳೆದುಕೊಂಡ ಸಂದರ್ಭದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಆ ಸಂದರ್ಭದಲ್ಲಿ ನನ್ನೊಂದಿಗೆ ದೂರವಾಣಿ ಕರೆಯ ಮುಖಾಂತರ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ದೀಪಾವಳಿ ಹಬ್ಬ ಮುಗಿದ ತಕ್ಷಣ ಅರಣ್ಯ ಮಂತ್ರಿಗಳನ್ನು ಕಳುಹಿಸಿ ಹಾನಿ ಉಂಟು ಮಾಡುವ ಎಲ್ಲ ಕಾಡಾನೆಗಳನ್ನು ಸ್ಥಳಾಂತರಿಸಲಾಗುವುದು ಎಂದಿದ್ದರು. ದೀಪಾವಳಿ ಕಳೆದು ತಿಂಗಳು ಕಳೆದರೂ ಅರಣ್ಯ ಮಂತ್ರಿಗಳ ಸುದ್ದಿಯಿಲ್ಲ. ಪಕ್ಕದ ಸಕಲೇಶಪುರಕ್ಕೆ ಬಂದ ಅರಣ್ಯ ಮಂತ್ರಿಗಳು ಮೂಡಿಗೆರೆ ತಾಲೂಕಿಗೆ ಬರದೆ ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ದೀಪಕ್ ದೊಡ್ಡಯ್ಯ ಅವರು ಹೇಳಿದ್ದಾರೆ.
ತಮಗೆಲ್ಲ ಗೊತ್ತಿದೆ, ನಮಗೆ ಆಲ್ದೂರು ಸಮೀಪ ಎಡದಾಳು ಅಲ್ಲಿ ಒಬ್ಬರು ಮೀನಾ ಅನ್ನುವಂಥ ಮಹಿಳೆನ ಕಾಡಾನೆ ತುಳಿದು ಸಾಯಿಸ್ತು. ಅವತ್ತು ನಾವು ಅಲ್ಲಿ ಒಂದು ಪ್ರತಿಭಟನೆ ಇಟ್ಕೊಂಡಿದ್ವಿ. ಸುಮಾರು ಸಾವಿರಾರು ಜನ ಸೇರಿ ಪ್ರತಿಭಟನೆ ಮಾಡ್ತಾಯಿದ್ವಿ. ಆ ಸ್ಥಳಕ್ಕೆ ಅರಣ್ಯ ಮಂತ್ರಿಗಳು ಬರಬೇಕು, ಜಿಲ್ಲಾ ಮಂತ್ರಿಗಳು ಬರಬೇಕು, ಮುಖ್ಯಮಂತ್ರಿಗಳು ಅವತ್ತು ಮೂಡಿಗೆರೆಯಲ್ಲಿದ್ದರು, ಬರಬೇಕು ಅಂತೇಳಿ ನಾವು ಪ್ರತಿಭಟನೆ ಮಾಡಿದಾಗ ಸ್ವತಃ ಮುಖ್ಯಮಂತ್ರಿಗಳೇ ನನ್ನ ಜೊತೆ ದೂರವಾಣಿನಲ್ಲಿ ಮೊಬೈಲಲ್ಲಿ ಮಾತನಾಡಿದರು. ದೀಪಾವಳಿ ನೋಡಪ್ಪ, ದೀಪಾವಳಿ ಹಬ್ಬ ಮುಗಿದ ತಕ್ಷಣ ಅರಣ್ಯ ಮಂತ್ರಿಗಳನ್ನು ಕಳಿಸ್ತೀನಿ ಇಲ್ಲಿಗೆ, ಅವ್ರು ಬಂದ್ಬಿಟ್ಟು ಏನು ಆನೆಗಳು ಕಾಡಮೃಗಗಳು ಮನುಷ್ಯರಿಗೆ ಸಂಘರ್ಷ ಇದೆ, ಅದನ್ನು ತಪ್ಪಿಸ್ಲಿಕ್ಕೆ ಅವ್ರನ್ನ ಕಳಿಸ್ತೀನಿ, ಅವ್ರು ಬಂದು ಪ್ರವಾಸ ಮಾಡಿ ಇಲ್ಲಿರುವಂಥ ಏನು ಕಾಡಾನೆಗಳು ತೊಂದರೆ ಕೊಡ್ತಾ ಇದ್ದಾವೆ, ಆ ಎಲ್ಲ ಆನೆಗಳನ್ನು ಸ್ಥಳಾಂತರಿಸುವಂಥ ಕೆಲಸ ಮಾಡ್ತೀವಿ, ಏನು ಕಾಡುಮೃಗಗಳು ಮನುಷ್ಯರ ಮಧ್ಯೆ ಸಂಘರ್ಷ ಅದಕ್ಕೆ ಅಂತ್ಯ ಆಡ್ತೀವಿ ಅನ್ನುವಂಥ ಮಾತನ್ನು ಸ್ವತಃ ಮುಖ್ಯಮಂತ್ರಿಗಳೇ ಹೇಳಿದರು. ಪ್ರತಿಭಟನೆ ನಿಲ್ಲಿಸಿ ಅಲ್ಲಿ ಶವ ಸಂಸ್ಕಾರಕ್ಕೂ ಮಾಡಿಕೊಡಿ ಅಂತ. ಸರಿ ಅಂತೇಳಿ ನಾವು ಅವರು ಮಾತಿಗೆ ಗೌರವ ಕೊಟ್ಟು ಸುಮ್ಮನೆ ಆದ್ವಿ. ಏನೋ ಒಂದು ಚೆಕ್ ಕೊಟ್ಟರು, ಮುಗೀತು. ಅದಾದ ಸ್ವಲ್ಪವೇ ದಿನದಲ್ಲಿ ಪುನಃ ಮೂಡಿಗೆರೆ ಹತ್ರ ಕಾರ್ತಿಕ್ ಗೌಡ ಅಂತೇಳಿ ಅವನ ಹತ್ಯೆಯನ್ನು ಆನೆಗಳು ತುಳಿದ್ವು. ಅವತ್ತು ಯಾರೂ ಬರಲಿಲ್ಲ, ಅರಣ್ಯ ಮಂತ್ರಿಗಳು ಬರಲಿಲ್ಲ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬರಲಿಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಮೂಡಿಗೆರೆಗೆ ಬರದೆ ಎಲ್ಲೋ ಕುಳಿತು ಅಧಿಕಾರಿಗಳ ಸಭೆ ನಡೆಸುತ್ತಾರೆ. ಮೂಡಿಗೆರೆ ಕ್ಷೇತ್ರದಲ್ಲಿ ಬರ ಅಧ್ಯಯನ ಸರಿಯಾಗಿ ನಡೆಸದೆ ಕೃಷಿಕರಿಗೆ ಮತ್ತು ಬೆಳೆಗಾರರಿಗೆ ಬರಬೇಕಾದ ಬೆಳೆ ಪರಿಹಾರ ಇನ್ನೂ ತಲುಪಿಲ್ಲ. ಕಳೆದ ಬಾರಿ ಎನ್ಡಿಆರ್ಎಫ್ ಇಂದ ಪರಿಹಾರ ಬರಲು ಆಗಿನ ಬಿಜೆಪಿ ಸರ್ಕಾರ ಸಹಕಾರಿಯಾಗಿತ್ತು ಎಂದು ಹೇಳಿದ್ದಾರೆ.
ಮೂಡಿಗೆರೆ ಕ್ಷೇತ್ರಕ್ಕೆ ಜಿಲ್ಲಾ ಉಸ್ತುವಾರಿಗಳು ಮಂತ್ರಿಗಳು ಇದುವರೆಗೂ ಬಂದೇ ಇಲ್ಲ. ಏನು ಬರಪೀಡಿತ ಪ್ರದೇಶ ಅಂತ ಕೆಲವು ಘೋಷಣೆ ಮಾಡಿದ್ದಾರೆ, ಅಲ್ಲಿ ಸರಿಯಾದ ಒಂದೇನು ಸರ್ವೆ ಆಗಬೇಕು, ಅಲ್ಲಿ ಪ್ರವಾಸ ಏನೂ ಆಗಿಲ್ಲ. ಹೋದ್ಸಲ ನಮ್ಮ ಸರ್ಕಾರ ಇದ್ದಾಗ NDRF ಹಣ ತರಿಸಿ ಎಲ್ಲ ಕಾಫಿ ಬೆಳೆಗಾರರಿಗೆ ಮತ್ತು ರೈತರಿಗೆ ಕೊಡಿಸಿತ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ನಯ ಪೈಸೆ ಆ ಥರ ಪರಿಹಾರ ಬಂದಿಲ್ಲ. ಕಾಂಗ್ರೆಸ್ಸಿಂದ ಗೆದ್ದಿರುವಂಥವರು ಅವರು ಒಂದು ಸಾರ್ವಜನಿಕರ ಅನುಕೂಲ ಆಗೋ ಥರ ಒಂದು ಕಚೇರಿ ಮಾಡಬೇಕು ಅಂತ ನಮ್ಗೆ ಆಗ್ರಹ ಇದೆ.
ಈಗ ಬೇರೆ ಪಕ್ಷದವರು, ಸಾರ್ವಜನಿಕರು ಅವರ ಕುಂದುಕೊರತೆಗಳನ್ನು ಸಲ್ಲಿಸಲಿಕ್ಕೆ ಶಾಸಕರಿಗೆ ತಮ್ಮದೇ ಆದಂಥ ಕಚೇರಿ ಬೇಕು. ಆ ಕಚೇರಿನ ಇದುವರೆಗೂ ಚುನಾವಣೆ ಆಗಿ ಗೆದ್ದು 7-8 ತಿಂಗಳಾದರೂ ಒಂದು ಸಾರ್ವಜನಿಕ ಕಚೇರಿಯನ್ನು ಮಾಡಿಲ್ಲ. ಈ ಮೂಲಕ ಅವರನ್ನು ಒಂದು ಕಚೇರಿಯನ್ನು ಮಾಡಿ ಅಂತ ಆಗ್ರಹಿಸ್ತೇನೆ. ಜೊತೆಗೆ ಇಡೀ ಕ್ಷೇತ್ರದಾದ್ಯಂತ ಓಡಾಡಿದರೆ ಎಲ್ಲ ಕಡೆ ರಸ್ತೆಗಳು ಗುಂಡಿಗಳಿಂದ ಎಲ್ಲ ಗುಂಡಿ ಗುಂಡಿ ಗುಂಡಿ, ಆ ಗುಂಡಿ ಮುಚ್ಚೋ ಕೆಲಸನೂ ಮಾಡಿಲ್ಲ. ಏನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಮೇಲೆ ಅಧಿಕಾರಕ್ಕೆ ಬಂತು, ಆ ಗ್ಯಾರಂಟಿಗಳನ್ನು ಪೂರೈಸುವಲ್ಲಿ ವಿಫಲ ಆಗಿದೆ ಅಂತೇಳಿ. ಏನು ಮಹಿಳೆಯರಿಗೆ ಉಚಿತ ಬಸ್ ಅಂತ ಹೇಳ್ಕೊಟ್ರು, ಆ ಬಸ್ ಎಲ್ಲೋಗಿ ಎಲ್ಲಿ ನಿಲ್ತದೆ ಗೊತ್ತಿಲ್ಲ. ಆ ಬಸ್ಸಲ್ಲಿ ಪ್ರಯಾಣ ಮಾಡದೆ ಬೇರೆಯವರು ದುಸ್ತರಾಗ್ಬಿಟ್ಟಿದೆ. ಪುರುಷರಂತೂ ನರಕಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಭಾಳಷ್ಟು ಕಡೆ ಶಾಲಾ ಕಾಲೇಜಿಗೆ ಹೋಗೋ ವಿದ್ಯಾರ್ಥಿಗಳು ಹೋಗೋ ಕಡೆ ಬಸ್ ನಿಲ್ಲಿಸ್ಬಿಟ್ಟಿದ್ದಾರೆ. ಸುಮಾರು ಉದಾಹರಣೆ, ಅದಕ್ಕೂ ತಾಜಾ ಉದಾಹರಣೆ ಅಂದರೆ ತಾವೇ ನೋಡಿದರೆ ಪತ್ರಿಕೆಯಲ್ಲಿ ಬಂದಿದೆ ಮೊನ್ನೆ, ಮೂಡಿಗೆರೆ ಹತ್ರ ಮಾಕೋನಹಳ್ಳಿ ಅಂತ, ಅದ್ರ ಪಕ್ಕದಲ್ಲಿ ಕಾರ್ಬೈಲು ಅಂತ, ಅಲ್ಲಿಂದ 15 ಜನ ವಿದ್ಯಾರ್ಥಿಗಳಿಗೂ ಶಾಲಾ ಕಾಲೇಜಿಗೆ ಹೋಗ್ತಾ ಇದ್ದಂಥವ್ರು ಬಸ್ ಬರ್ತಾ ಇರೋ ಕಾರಣಕ್ಕೆ ಕಾಫಿ ತೋಟಗಳಿಗೆ ಕೂಲಿಗೆ ಹೋಗ್ತಾ ಇದ್ದಾರೆ. ಮಹಿಳೆಯರಿಗೋಸ್ಕರ ಏನು ತಿಂಗಳ 2 ಮನೆಯ ಒಡತಿಗೆ ಅಂತೇಳಿ 2000 ಕೊಡೋಕೆ ಶುರು ಮಾಡಿದರು. ಅದು ತುಂಬ ಕಡೆ ಅಪ್ಲಿಕೇಶನ್ ಬೇರೆ ಬೇರೆ ಕಾರಣಕ್ಕೆ ರಿಜೆಕ್ಟ್ ಆಗಿದೆ. ಆ ರಿಜೆಕ್ಟ್ ಆದವ್ರಿಗೆ ಯಾಕೆ ರಿಜೆಕ್ಟ್ ಆಯಿತು, ಅವ್ರಿಗೆ ಹೆಂಗೆ ಸರಿ ಮಾಡೋದ್ರ ಪ್ರಯತ್ನ ಯಾರು ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲ, ತುಂಬ ಮನೆಗಳಲ್ಲಿ ಅತ್ತೆ ಸೊಸೆಯರಿಗೆ ಜಗಳ ಗಲಾಟೆ, ನೆಮ್ಮದಿಯಾಗಿದ್ದಂಥ ಕುಟುಂಬಗಳು ಇವತ್ತು 2000ಕ್ಕೋಸ್ಕರ ಮನೆಗಳು ಜಗಳ ಆಗಿ ಮನೆ ಒಂದು 3 ಬಾಗಿಲಾಗೋ ಥರ ಬೇರೆ ಬೇರೆ ಸಮಸ್ಯೆಗಳನ್ನು ಈ ಕಾಂಗ್ರೆಸ್ ಸರ್ಕಾರ ಸೃಷ್ಟಿ ಮಾಡಿದೆ ಅಂತ.
ಸುದ್ದಿಗೋಷ್ಠಿಯಲ್ಲಿ ಆಲ್ದೂರು ಮಂಡಲದ ಅಧ್ಯಕ್ಷರಾದ ದಿನೇಶ್, ಬಿಜೆಪಿ ಜಿಲ್ಲಾ ಯುವಮೋರ್ಚಾ ಅಧ್ಯಕ್ಷರಾದ ಸಂತೋಷ್ ಕೋಟ್ಯಾನ್, ಸ್ವರೂಪ್ ಉಪಸ್ಥಿತರಿದ್ದರು.